ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ತೋರ್ಸೋಕೆ ಹೊರಟಿದ್ದೀನಿ ಅಂದರೆ, ನಮ್ಮೂರ ಸಂತೆಯಲ್ಲಿ ನೋಡಿ ಒಂದು ಬ್ಯಾಗ್ ತರಕಾರಿಯನ್ನು ತೆಗೆದುಕೊಂಡು ಬಂದೀನಿ. ಅದು ಎಷ್ಟು ಅಂತೀರಾ? ಕೇವಲ ಮುನ್ನೂರು ರೂಪಾಯಿಗೆ ಎಲ್ಲ ತರಕಾರಿ ಬಂದಿದೆ. ಇವಾಗ ತರಕಾರಿ ರೇಟು ತುಂಬ ರೇಟ್ ತುಂಬ ಇದೆ, ಆದರೂ ನಮ್ಮೂರಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಎಲ್ಲ ತಾಜಾ. ಹಳ್ಳಿ ಹಳ್ಳಿಗಳಲ್ಲಿ ಬಂದು ನಮ್ಮೂರಲ್ಲಿ ಸಂಜೆ ಸಂತೆ ಮಾಡ್ತಾರೆ. ಪಕ್ಕದ ಹಳ್ಳಿಗಳೆಲ್ಲ ಹೊಲದಲ್ಲಿ ತರಕಾರಿ ಬೆಳೀತಾರಲ್ಲ, ಅವ್ರು ಫ್ರೆಶ್ಶಾಗಿ ತರಕಾರಿ ತಂದು ಇಲ್ಲಿ ಮಾರ್ತಾರೆ. ನಾನು ಎಲ್ಲ ತರಕಾರಿಗಳನ್ನು ತಂದೀನಿ, ಒಂದೊಂದಾಗಿ ಹೇಳ್ತೀನಿ ನೋಡಿರಿ. ಜವಳಿಕಾಯಿ ಅರ್ಧ ಕೆ ಜಿ ತಂದೀನಿ, ಆಲೂಗಡ್ಡೆ ಅರ್ಧ ಕೆ ಜಿ, ಬೀಟ್ರೂಟ್ ಅರ್ಧ ಕೆ ಜಿ, ಸೌತೆಕಾಯಿ ಅರ್ಧ ಕೆ ಜಿ, ಬೆಂಡೆಕಾಯಿ ಅರ್ಧ ಕೆ ಜಿ, ಸೊಪ್ಪು ಎರಡು ಕಂತೆ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಎರಡು, ಮೆಂತ್ಯ ಸೊಪ್ಪು ಮೂರು ಕಂತೆ ತಂದಿದ್ದೀನಿ, ಪಾಲಕ್ ರೈಸು ಎರಡು ತಂದಿದ್ದೀನಿ, ಅರಿವೆ ಸೊಪ್ಪು ಎರಡು, ಆಮೇಲೆ ಇನ್ನೊಂದು ಸೊಪ್ಪು ಕೂಡ ಎರಡು, ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಈರುಳ್ಳಿ ಒಂದೂವರೆ ಕೆ ಜಿ, ಟೊಮೊಟೊ ಹಣ್ಣು ಒಂದೂವರೆ ಕೆ ಜಿ, ನವಿಲು ಕೋಸು, ಆಮೇಲೆ ಸೀಮೆ ಬದನೆಕಾಯಿ, ಬದನೆಕಾಯಿ, ಟೊಮೊಟೊ, ಇಷ್ಟೆಲ್ಲ ತರಕಾರಿಯನ್ನು ನಾನು ಕ್ಯಾರೆಟು, ಬೀನ್ಸು ಎಲ್ಲ ಕೂಡ ತಂದಿದ್ದೀನಿ ನೋಡಿ. ಈ ಇಷ್ಟು ಮುನ್ನೂರು ರೂಪಾಯಿಗೆ ಇಷ್ಟೆಲ್ಲವನ್ನು ಅರ್ಧ ಕೆ ಜಿ ಈರುಳ್ಳಿ ಮಾತ್ರ, ಟೊಮೆಟೊ ಹಣ್ಣು ಕೂಡ ಒಂದೊಂದೂವರೆ ಕೆ ಜಿ. ನಾವು ಸಂತೆಯಲ್ಲಿ ಕರೆಕ್ಟ್ ಇಷ್ಟಾಗಿ ತರ್ತಾ ಇರ್ತೀವಿ. ನಮ್ಮೂರು ಸಂಜೆ ಐದು ಗಂಟೆಯಿಂದ ಸಂತೆ ಸ್ಟಾರ್ಟ್ ಆಗುತ್ತೆ, ಐ ಏಳುವರೆವರೆಗೂ ಎಲ್ಲ ತರಕಾರಿ ತಾಜಾವಾಗಿ ಸಿಗ್ತಾ ಇದೆ, ಫ್ರೆಶ್ಶಾಗಿ ಸಿಗುತ್ತೆ. ನಾವು ಒಂದು ವಾರಕ್ಕಾಗುವಷ್ಟು ತರಕಾರಿಯನ್ನು ತಂದಿಟ್ಕೊಳ್ತೀವಿ ನೋಡಿರಿ. ಮುನ್ನೂರು ರೂಪಾಯಿಗೆ, ಕೇವಲ ಮುನ್ನೂರು ರೂಪಾಯಿಗೆ ಎಷ್ಟೊಂದು ಸರ್ ತರಕಾರಿಗಳು ಸಿಗ್ತಾ ಇದ್ದಾವೆ ನಮ್ಮೂರಲ್ಲಿ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಈ ಥರ ಫ್ರೆಶ್ ತರಕಾರಿಗಳು ಸಿಗ್ತಾ ಇರ್ತವೆ ನೋಡಿ. ನಾನೊಂದು ಬ್ಯಾಗ್ ಫುಲ್ ತಗೊಂಬಂದಿದ್ದೀನಿ. ಒಂದು ವೀಕ್ ಆಗೋವಷ್ಟು ಎಲ್ಲ ತರಕಾರಿನ ನಾನು ಫ್ರಿಜ್ಜಲ್ಲಿ ಎಲ್ಲ ಇಟ್ಬಿಡ್ತೀನಿ, ಏನೂ ಹಾಳಾಗೋದಿಲ್ಲ. ಅದ್ರ ಜೊತೆಗೆ ಇವತ್ತೊಂದು ನಾನು ರೈಸ್ ಮಾಡೋಣ ಬನ್ನಿ, ಪಾಲಕ್ ರೈಸ್ ಅಂತ ಹೇಳಿ ಬಾತ್ ಮಾಡ್ತಾಯಿದ್ದೀನಿ. ಏಕೆಂದರೆ ತರಕಾರಿ ತಂದು ಆ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಕೆಲವು ಬೆಂಡೆಕಾಯಿ, ಬದನೆಕಾಯಿ ಅವನ್ನೆಲ್ಲ ತೊಳೆದಿಟ್ಕೊಂಡು ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಯಾವಾಗಲೂ ನಾನು ಸಂತೆ ದಿನ ಒಂದೊಂದು ರೆಸಿಪಿಯನ್ನು ಮಾಡ್ತಾಯಿರ್ತೀನಿ. ಒಂದಿನ ಪಾಲಕ್ ರೈಸ್ ಮಾಡ್ತೀನಿ, ಬೇರೆ ಬೇರೆ ರೈಸನ್ನು ಮಾಡ್ತಾಯಿರ್ತೀನಿ. ಬನ್ನಿ ಈಗ ಆ ರೈಸ್ ಮಾಡೋದು ಹೇಗೆ ಅಂತ ಅದ್ರ ಜೊತೆಗೆ ಒಂದು ರೆಸಿಪಿಯನ್ನು ನೋಡ್ಕೊಂಬರೋಣ. ಈ ವಿಡಿಯೋನ ಕೊನೆ ತನಕ ನೋಡಿ.
ಪಾಲಕ್ ಸೊಪ್ಪು ಬೇಯ್ತಾ ಇದೆ. ಈಗ ಮಿಕ್ಸಿಗೆ ರುಬ್ಕೊಳ್ತಾ ಇದ್ದೀನಿ. ಏನೇನು ಹಾಕ್ತೀನಿ ನೋಡಿ. ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ನಾನೊಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಸಾಕು. ಇದನ್ನು ರುಬ್ಕೊಂಬ ಇದನ್ನು ಪಾಲಕ್ ಸೊಪ್ಪನ್ನು ಬೇಯ್ದಿರೋ ಪಾಲಕ್ ಸೊಪ್ಪನ್ನು ಹಾಕಿ ನಾನಿವಾಗ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಈಗ ಸೊಪ್ಪು ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿದ್ನೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ಸಂತೆ ದಿನ ನಮ್ಮೂರಲ್ಲಿ ಬುಧವಾರ ಸಂತೆ ಆಗುತ್ತೆ. ಸಂತೆ ದಿನ ಎಲ್ಲ ತರಕಾರಿ ತೊಗೊಂಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡೋದಕ್ಕೆ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಒಂದು ಸಿಂಪಲ್ಲಾಗಿ ನೈಟು ಪಾಲಕ್ ರೈಸು ಇಲ್ಲ ಪುದೀನ ರೈಸು ಅಥವಾ ಮೆಂತೆ ಬಾತು ಹೀಗೆ ಒಂದೊಂದು ಏನಾದರೂ ರೈಸ್ ಮಾಡ್ತೀನಿ ನೈಟು. ಈಗ ನಾನು ಈ ರುಬ್ಕೊಂಡಿದ್ನೆಲ್ಲ ಅದನ್ನ ಹಾಕ್ತಾಯಿದ್ದೀನಿ. ನಿಮಗೇನು ಗೊತ್ತಿದೆ ಇದು ರೈಸ್ ಮಾಡೋದು, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಒಂಥರ ನೈಟು ಚೆನ್ನಾಗಿ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಯಾವಾಗಲೂ ನಾನು ಪಾಲಕ್ ರೈಸು, ಮೆಂತೆ ಬಾತು, ನಮ್ಮ ಸಬ್ಬ ಸಬ್ಬಸಿಗೆ ಸೊಪ್ಪಿನ ಬಾತು ಈ ಥರ ಒಂದೊಂದು ನೈಟ್ ಮಾಡ್ತಾ ಇರ್ತೀನಿ. ಉಪ್ಪು ನೋಡ್ಕೊಂಬಿಟ್ಟು ಹಾಕಿ ಈಗ ಕುಕ್ಕರನ್ನು ಲಿಡ್ಲು ಮುಚ್ಚಿ ಒಂದು ಟೂ ಇಲ್ಲ ತ್ರೀ ವಿಷಲ್ಸನ್ನು ಹಾಕ್ಬಿಟ್ಟು ಹಾಕ್ಸ್ತೀನಿ. ಪಲಾವ್ ಪಾಲಕ್ ರೈಸು ರೆಡಿ ಆಯಿತು. ಈಗ ಪಾಲಕ್ ರೈಸ್ ರೆಡಿ ಆಯಿತು.